ಇದಕ್ಕೆ ನೋಡಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ಮುಕ್ಕಾಲು ಬೌಲು. ನಂತರ ಎರಡೂವರೆ ಸ್ಪೂನು ಬರಾಬರಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಹ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಮುಕ್ಕಾಲು ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಓಮ್ ಕಾಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಕಾಯಿಸಿರೋ ಎಣ್ಣೆ ಸೇರಿಸ್ಕೊಳ್ಳಿ ನೀವು ಬೇಕಾದರೆ. ನಾನು ನೀರಲ್ಲೇ ಸಹ ಕಲಿಸ್ತಾ ಇದ್ದೀನಿ. ನೀರು ಹಾಕ್ಬೋದು ಫ್ರೆಂಡ್ಸ್, ವಾಟ್ರ್ ಎಣ್ಣೆನೂ ಸಹ ಕಾದ ಎಣ್ಣೆನ ಇದರಲ್ಲಿ ಒಂದು ಒಂದೆರಡು ಸ್ಪೂನ್ ಹಾಕ್ಕೊಂಡು ಕಲಸಿದ್ರೆ ಅದು ಸಹ ಚೆನ್ನಾಗಿ ಬರುತ್ತೆ ಮಿಕ್ಸ್ ಮಾಡಿದರೆ. ಬಾಳೆಕಾಯಿನ ಕಟ್ ಮಾಡಿ ಈ ಥರ ನೀರಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಬಾಳೆಕಾಯಿ ಏನಾಗುತ್ತೆ, ಎಲ್ಲ ಕಲರ್ ಚೇಂಜ್ ಆಗುತ್ತೆ. ಈ ಥರ ಸ್ಲೈಸ್ ಮಾಡಿ ಸ್ಲೈಸ್ ಥರ ನೀರಲ್ಲಿ ಇಟ್ಕೊಂಡು ಇದನ್ನು ಇವಾಗ ಕಡಲೆ ಹಿಟ್ಟಿನಲ್ಲಿ ಅದ್ದು ಬಿಟ್ಟು ಎಣ್ಣೆಗೆ ಹಾಕಬೇಕು. ಇವಾಗ ಇದು ರೆಡಿ ಆಯ್ತು. ಸುಮ್ಮನೆ ಅಂತೀನಿ, ಹಾಂ, ಆಮೇಲೆ ಒಳಕ್ಕೆ ಹಾಕ್ಬಿಡ್ತೀನಿ, ನೀನು ಹೊರ್ಟೋಗ್ತೀಯಲ್ಲ. ಇವಾಗ ರೆಡಿ ಆಯಿತು. ಇವಾಗ ಇದನ್ನು ತೆಗಿತಾ ಇದ್ದೀನಿ. ಇದರಲ್ಲಿ ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಮಿಕ್ಕಿರುವ ಆ ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡಿ ಬೋಂಡ ಹಾಕ್ತೀನಿ. ಇವಾಗ ನೋಡಿ ಬೋಂಡ ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪಲ್ಲೂ ಬೋಂಡ ಮಾಡ್ಬೋದು, ದಂಟಿನ ಸೊಪ್ಪಲ್ಲೂ ಸಹ ಮಾಡ್ಬೋದು, ಚೆನ್ನಾಗಿರುತ್ತೆ.
ಇವಾಗ ಸೊಪ್ಪಿನ ಬೋಂಡ ರೆಡಿಯಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.